ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ ಹಾಗೂ ಆತ್ಮೀಯರಿಗೆ ಹಾಗೂ ಪ್ರಿಯ ವೀಕ್ಷಕರಿಗೆ ಎಲ್ರಿಗೂ ನಮಸ್ಕರಿಸ್ತಾ ಇವತ್ತೊಂದು ಜಾಗಕ್ಕೆ ಕರ್ಕೊಂಬಂದಿದ್ದೀನಿ ನಿಮಗೆ, ಆಯಿತಾ. ಇಲ್ಲಿ bahubali ದೇವಸ್ಥಾನ ಇದೆ. ಸುಮಾರು ಹಳೆಯ ಕಾಲದ್ದು bahubali ದೇವಸ್ಥಾನ. ಈ bahubali ದೇವಸ್ಥಾನನ ನೋಡಿ, ಆಯಿತಾ. ಇಲ್ಲಿ ತುಂಬ ಚೆನ್ನಾಗಿದೆ, ಜಾಗನೂ ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ, ಆಯಿತಾ. ಈ ದೇವಸ್ಥಾನದ್ದು ಇತಿಹಾಸ ಕೇಳಿದ್ರೆ ಬೆಚ್ಚಿ ಬೀಳ್ತೀರಿ, ಆಯಿತಾ. 1008ರಲ್ಲಿ ಶ್ರೀ ಕ್ಷೇತ್ರ ಬ್ರಹ್ಮಗಿರಿ ಶ್ರೀ 1008 ಭಗವಾನ್ bahubali, ಆಯಿತಾ. ಇಲ್ಲೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಸುಂದರವಾದ ಜಾಗ, ಆಯಿತಾ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ತುಂಬ ವಿಹಂಗಮವಾಗಿ ಕಾಣಿಸುತ್ತೆ, ಸುಂದರ ರಮಣೀಯ ದೃಶ್ಯಗಳು ಕಾಣಿಸ್ತವೆ. ಇಲ್ಲೊಂದು ಕೆರೆ ಇದೆ, ಕೆರೆ ಮೇಲ್ಗಡೆ, ಆಯಿತಾ, ಈ ದೇವಸ್ಥಾನ ಕಟ್ಟಿರೋದು ತುಂಬ ಚೆನ್ನಾಗಿದೆ. ಇಲ್ಲಿನ ಜಾಗ, ಇಲ್ಲಿನ ವಾತಾವರಣ, ಆಯಿತಾ, ಸುಂದರವಾಗಿದೆ. ಯಾವತ್ತಾದರೂ ಬನ್ನಿ, ವಿಸಿಟ್ ಮಾಡಿ ಎಲ್ರೂ. ಇವಾಗ bahubali ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಹಾಂ, ಹೀಗೆ ನಮ್ಮ ಹಳೆ ಪುರಾತನ ಕಾಲದ ದೇವಸ್ಥಾನಗಳು ನೋಡಬೇಕು, ನೋಡಿದ್ರೆ ತುಂಬ ಸಂತೋಷ ಆಗುತ್ತೆ. ನೋಡಿ, ಇಲ್ಲಿ ಒಳಗಡೆ bahubali ದೇವಸ್ಥಾನದ ಒಳಗಡೆ ಬಂದಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ಆಯಿತಾ. ತುಂಬ ಹಳೇ ಕಾಲದ್ದು, 1008ರಲ್ಲಿ ಕಟ್ಟಿರುವಂಥದ್ದು. ಹಾಂ, ಒಳಗಡೆ ಎಂಟ್ರಿ ಆಗೋಣ ನೋಡಿ. ಎಲ್ಲ ಒಳ್ಳೆ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಎಲ್ಲ ತುಂಬ ಚೆನ್ನಾಗಿದೆ ಜಾಗ, ಆಯಿತಾ. ಇವೆಲ್ಲ ನೋಡ್ಕೊಳ್ಳಿ. ಯಾವಾಗಲಾದರೂ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ಮತ್ತು ಹೀಗೆ ನೋಡಿಕೊಂಡು ಎಂಜಾಯ್ ಮಾಡಿ, ಆಯಿತಾ. ತುಂಬ ಚೆನ್ನಾಗಿದೆ ಪ್ರಕೃತಿ, ಇಲ್ಲಿನ ಗಾಳಿ, ಇಲ್ಲಿನ ವಾತಾವರಣ. ಇವರೆಲ್ಲ ನೋಡ್ರಿ, ಹಳೇ ಕಾಲದ್ದು ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಹೀಗೆ ತುಂಬ ಬಹಳ ಪುರಾತನವಾದದ್ದು ಇದು. ಹೇಳಬೇಕು ಅಂತಂದರೆ ಬಹಳ ಪುರಾತನವಾದದ್ದು ನೋಡಿ.
ಹೀಗೆ ಬನ್ನಿ, ಇಲ್ಲೊಂದು ಸ್ವಲ್ಪ ಬೋರ್ಡ್ ಇದೆ, ಒಂದು ಬೋರ್ಡನ್ನು ತೋರಿಸ್ತೀನಿ ನಿಮಗೆ, ಆಯಿತಾ. ದಾನಿಗಳು ಮತ್ತು bahubali ವಿಗ್ರಹದ ದಾನಿಗಳು ಎಲ್ಲ ಇದ್ದಾರೆ ನೋಡಿ. ಆಯಿತಾ, ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ. ಯಾವಾಗಾದ್ರೂ ವಿಸಿಟ್ ಮಾಡಿ. ಎಲ್ಲ ಶ್ರವಣ ಬೆಳಗೊಳಕ್ಕೆ ಹೋಗ್ತೀರಾ ಗೊಮ್ಮಟೇಶ್ವರ ನೋಡಲಿಕ್ಕೆ, ಇಲ್ಲಿಗೂ ಒಂದ್ಸರಿ ವಿಸಿಟ್ ಮಾಡಿ. ತುಂಬ ಧನ್ಯವಾದ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.